ಎಲ್ರಿಗೂ ನಮಸ್ಕಾರ, SRUSTI INFO YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು N E P two thousand twenty ಅಂದರೆ N A new education policy two thousand twenty ಪ್ರಕಾರ ಮೂರನೇ ವರ್ಷದ ಬಿ ಎ ಆರನೇ ಸೆಮಿಸ್ಟರ್ಗಿರುವಂತಹ D S C thirteen sociology syllabus ಬಗ್ಗೆ ನೋಡ್ತಾ ಹೋಗೋಣ. D S C thirteen paper ಇದೆ, course title sociology of health ಅಂತೇಳಿ. ಅದರ ಕೋರ್ಸ್ ಕ್ರೆಡಿಟ್ ಬರ್ತಾ ಇದೆ ನಾಲ್ಕು. ಡ್ಯೂರೇಷನ್ ಆಫ್ ಎಕ್ಸಾಮಿನೇಷನ್ ಕೊಡ್ತಾ ಇದ್ದಾರೆ ಟೂ ಅವರ್ಸ್. ಅದೇ ಥರ total content hours sixty hours ಇದೆ. ಫಾರ್ಮೇಟಿವ್ ಅಸೆಸ್ಮೆಂಟ್ ಫಾರ್ಟಿ ಮಾರ್ಕ್ಸ್ ಇದೆ. ಅದೇ ಥರ lecture hours per week four hours ಇದೆ. ಸಮೇಟಿವ್ ಅಸೆಸ್ಮೆಂಟ್ ಸಿಕ್ಸ್ಟಿ ಮಾರ್ಕ್ಸ್ ಇದೆ. ಓಕೆ, ಟೋಟಲ್ ಹಂಡ್ರೆಡ್ ಮಾರ್ಕ್ಸಿಗೆ ಎಕ್ಸಾಮ್ ನಡೆಯುತ್ತೆ. ವೀಕ್ಲಿ ಫೋರ್ ಅವರ್ಸ್ ಕ್ಲಾಸ್ ಇರುತ್ತೆ. ಅದೇ ಥರ ಕಂಟೆಂಟ್ ಅವರ್ಸ್ ಸಿಕ್ಸ್ಟಿ ಅವರ್ಸ್ ಇರುತ್ತೆ. Course credit four hours. Sociology of health D S C thirteen. Okay, ಸಿಲೆಬಸ್ನ ನೋಡ್ತಾ ಹೋಗೋಣ. D S C thirteen paper title ಕೊಟ್ಟಿದ್ದಲ್ಲಿ sociology of health ಅಂತೇಳಿ. ಅದೇ ಥರ ಕನ್ನಡದಲ್ಲಿ ನೋಡ್ತಾ ಹೋದರೆ ಆರೋಗ್ಯ ಸಮಾಜಶಾಸ್ತ್ರ ಅಂತೇಳಿ. ಎಲ್ಲ ಪೇಪರ್ ಬರುವಂಥ ಈ ಪೇಪರಲ್ಲೂ ಕೂಡ ಘಟಕಗಳಾಗಿ ವಿಂಗಡಣೆ ಮಾಡ್ಕೊಳ್ತಾ ಇದ್ದಾರೆ. ನಾಲ್ಕು ಘಟಕಗಳಿರುತ್ತೆ. ಒಂದೊಂದು ಘಟಕಕ್ಕೂ ಕೂಡ ಹದಿನೈದು ಗಂಟೆಗಳ ಟೀಚಿಂಗ್ ಅವರ್ಸನ್ನು ಕೂಡ ಕೊಡ್ತಾ ಇದ್ದಾರೆ. ಆ ಹದಿನೈದು ಗಂಟೆಗಳನ್ನು ನಾವು ಬ ಚಾಪ್ಟರ್ ವೈಸ್ ನಾವು ಡಿವೈಡ್ ಮಾಡಿಕೊಂಡು ಪಾಠ ಮಾಡ್ತಾ ಹೋಗ್ಬೋದಾಗುತ್ತೆ. ನೋಡ್ತಾ ಹೋಗೋಣ. ಇಲ್ಲಿ ಯೂನಿಟ್ ಒನ್ ಅಂತಿದೆ, ಇಂಟ್ರೊಡಕ್ಷನ್, ಪರಿಚಯ ಅಂತೇಳಿ. ಇದರಲ್ಲಿ ಚಾಪ್ಟರ್ ಒನ್ ಕೊಡ್ತಾ ಇದ್ದಾರೆ, sociology of health, meaning, nature and need, scope, sociology in medicine and sociology of medicine ಅಂತೇಳಿ. ಓಕೆ, ಅದೇ ಒಂದರಲ್ಲಿ ಆರೋಗ್ಯದ ಸಮಾಜಶಾಸ್ತ್ರದ ಅರ್ಥ ಅಂತೇಳಿ ಕೊಟ್ಟಿದೆ. ಅಂದರೆ ಆರೋಗ್ಯ ಸಮಾಜಶಾಸ್ತ್ರ ಅಂದರೆ ಏನು ಅಂತೇಳಿ ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾಗುತ್ತೆ. ಅದೇ ಥರ ಅದರ ಸ್ವರೂಪ ಯಾವ ಥರ ಇದೆ ನೋಡಬೇಕಾಗುತ್ತೆ. ಅದರ ಪ್ರಾಮುಖ್ಯತೆ ಏನು, ಇಂಪಾರ್ಟೆನ್ಸ್ ಏನಿದೆ, ಆರೋಗ್ಯ ಸಮಾಜಶಾಸ್ತ್ರ ನಾವು ಯಾಕೆ ಓದಬೇಕಾಗುತ್ತೆ, ಆರೋಗ್ಯ ಸಮಾಜಶಾಸ್ತ್ರ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದನ್ನು ನಾವು ಇಲ್ಲಿ ನೋಡ್ತಾ ಬರುತ್ತೆ. ಅದೇ ಥರ ವ್ಯಾಪ್ತಿ, ಅದು ಏನನ್ನು ಅಧ್ಯಯನ ಮಾಡುತ್ತೆ, ಆರೋಗ್ಯ ಸಮಾಜಶಾಸ್ತ್ರ ಅನ್ನೋದು ಏನನ್ನು ಅಧ್ಯಯನ ಮಾಡುತ್ತೆ ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಹೋದಾಗುತ್ತೆ. ಅದೇ ಥರ ವೈದ್ಯಕೀಯದಲ್ಲಿ ಸಮಾಜಶಾಸ್ತ್ರ ಮತ್ತು ವೈದ್ಯಕೀಯ ಸಮಾಜಶಾಸ್ತ್ರ ಅಂತೇಳಿ. ಅಂದರೆ ನಾವು ಮೆಡಿಕಲ್ ಫೀಲ್ಡಲ್ಲಿ ಸಮಾಜಶಾಸ್ತ್ರ, ಸೋಷಿಯಾಲಜಿ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಹೋದಾಗುತ್ತೆ. ಅಂದರೆ ಆ ಆರು ವೈದ್ಯಕೀಯದಲ್ಲಿ ಸಮಾಜಶಾಸ್ತ್ರ ಅಂದರೆ ಒಬ್ಬ ವ್ಯಕ್ತಿ ಆರೋಗ್ಯವಂತನಾಗಿರ್ಬೇಕಾದ್ರೆ ಸಮಾಜಶಾಸ್ತ್ರ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ನಮಗೆಲ್ಲ ಗೊತ್ತಿದೆ. ವ್ಯಕ್ತಿ ಬದುಕ್ತಾ ಇರೋದೇ ಸಮಾಜದಲ್ಲಿ. ಈ ಸಮಾಜಶಾಸ್ತ್ರ ಮತ್ತು ಸಮಾಜದ ಬದುಕು ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ, ವ್ಯಕ್ತಿ ವ್ಯಕ್ತಿಯ ಆರೋಗ್ಯವನ್ನು ನಾವು ಇಲ್ಲಿ ಅರ್ಥ ಮಾಡ್ಕೋತೀವಿ. ಅಂದರೆ ವೈದ್ಯಕೀಯ ಸಮಾಜಶಾಸ್ತ್ರ ಮತ್ತು ವೈದ್ಯಕೀಯದಲ್ಲಿ ಸಮಾಜಶಾಸ್ತ್ರನ ಎರಡೂ ಕೂಡ ನೋಡ್ತಾ ಇದ್ದೀವಿ ಇಲ್ಲಿ ಅಂತೇಳಿ. ಓಕೆ, ಇಲ್ಲಿಗೆ ಒಂದನೇ ಚಾಪ್ಟರ್ ಮುಗಿಯುತ್ತೆ. ಅದೇ ಥರ ಎರಡನೇ ಚಾಪ್ಟರ್ ಪ್ರಾರಂಭ ಆಗುತ್ತೆ, emergence and development of sociology of health in world and in India ಅಂತೇಳಿ. ಓಕೆ, ಭಾರತದಲ್ಲಿ ಮತ್ತು ಪ್ರಪಂಚದಲ್ಲಿ ಸಮ್ ವೈದ್ಯಕೀಯ ಸಮಾಜಶಾಸ್ತ್ರ ಹೇಗೆ ಡೆವಲಪ್ ಆಯಿತು ಅಂತೇಳಿ ಟೈಟಲ್ ಕೊಡ್ತಾ ಇದ್ದಲ್ಲಿ ಕನ್ನಡದಲ್ಲಿ ನೋಡ್ತಾ ಹೋಗೋಣ. ಪ್ರಪಂಚದಲ್ಲಿ ಮತ್ತು ಭಾರತದಲ್ಲಿ ಆರೋಗ್ಯ ಸಮಾಜಶಾಸ್ತ್ರದ ಉಗಮ ಮತ್ತು ಬೆಳವಣಿಗೆ ಅಂತೇಳಿ. ಅಂದರೆ ಈ ಆರೋಗ್ಯ ಸಮಾಜಶಾಸ್ತ್ರ ಅಥವಾ ವೈದ್ಯಕೀಯ ಸಮಾಜಶಾಸ್ತ್ರ ಅನ್ನೋದು ಹೇಗೆ ಹೇಗೆ ಡೆವಲಪ್ ಆಗ್ತಾ ಹೋಯ್ತು, ಹೇಗೆ ಹೇಗೆ ಬೆಳವಣಿಗೆ ಹೊಂದ್ತಾ ಹೋಯ್ತು, ಹೇಗೆ ಉಗಮವಾಯಿತು, ಅದನ್ನು ಸಂಪೂರ್ಣವಾಗಿ ಇಲ್ಲಿ ಚರ್ಚೆ ಮಾಡ್ತಾ ಹೋಗ್ಬೋದಾಗುತ್ತೆ. ಇದು ಎರಡನೇ ಚಾಪ್ಟರ್. ಅದೇ ಥರ ಚಾಪ್ಟರ್ ಥರ್ಡ್ಗೆ ಬರ್ತಾ ಇದೀವಿ ಇಲ್ಲಿಗ. Actors, doctors, nurses and paramedical staff, patients and their relationship ಅಂತೇಳಿ.
ಇಲ್ಲಿ ನಾವು ಅಧ್ಯಾಯ ಮೂರನ್ನು ನೋಡ್ತಾ ಇದ್ದೀವಿ, ಪಾತ್ರಗಳು ಅಂತೇಳಿ. ಅಂದರೆ ಇಲ್ಲಿ ಹಾಸ್ಪಿಟಲ್ನ ಸಿಸ್ಟಮಲ್ಲಿ ಇದರಲ್ಲಿ ಯಾವ್ಯಾವ ಪಾತ್ರಗಳು ಬರ್ತಾವೆ ನೋಡ್ತಾ ಹೋಗ್ತೀವಿ. ಇಲ್ಲಿ ವೈದ್ಯರು ಅನ್ನೋ ಒಂದು ಪಾತ್ರ ಬರುತ್ತೆ, ದಾದಿಯರು ಮತ್ತು ಅರೆ ವೈದ್ಯಕೀಯ ಸಿಬ್ಬಂದಿ ಹಾಗೂ ರೋಗಿಗಳೊಡನೆ ಇವರ ಸಂಬಂಧ ಅಂತೇಳಿ. ಅಂದರೆ ಈ ಆರೋಗ್ಯ ಅನ್ನೋ ವಿಚಾರದಲ್ಲಿ ಹಾಸ್ಪಿಟಲ್ನಲ್ಲಿ ಯಾವ್ಯಾವ ಥರದ ಪಾತ್ರಗಳು ಬರುತ್ತೆ, ಇವರ ಮತ್ತು ವೈದ್ಯರ ರೋಗಿಗಳ ನಡುವೆ ಯಾವ ಥರ ಸಂಬಂಧ ಇದೆ, ಅದು ವೈದ್ಯರಾಗಿರ್ಬೋದು ಅಥವಾ ನರ್ಸಸ್ ದಾದಿಯರಾಗಿರ್ಬೋದು ಅಥವಾ ಅರೆ ವೈದ್ಯಕೀಯ ಸಿಬ್ಬಂದಿ ಪ್ಯಾರಾಮೆಡಿಕಲ್ ಸ್ಟಾಫ್ ಇರ್ಬೋದು, ಇವರೆಲ್ಲರ ಜೊತೆಗೆ ರೋಗಿಗಳೊಡನೆ ಸಂಬಂಧ ಹೇಗಿದೆ ಅಂತೇಳಿ ನಾವಿಲ್ಲಿ ಚರ್ಚೆ ಮಾಡ್ತೀವಿ. ಪ್ರತಿಯೊಂದು ಪಾತ್ರಗಳು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ವೈದ್ಯನ ವೈದ್ಯ ಎಷ್ಟು ಇಂಪಾರ್ಟೆಂಟು, ದಾದಿನೂ ಕೂಡ ಎಷ್ಟು ಇಂಪಾರ್ಟೆಂಟ್ ಆಗ್ತಾಳೆ, ಅದೇ ಥರ ಅರೆ ವೈದ್ಯಕೀಯ ಸಿಬ್ಬಂದಿನೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಮೂರು ಕೂಡ ಮೂವರು ಕೂಡ ಇದ್ದರೆ ಮಾತ್ರ ನಮ್ಮ ಆರೋಗ್ಯ ಸುಧಾರಿಸೋಕ್ಕೆ ಸಾಧ್ಯ ಆಗುತ್ತೆ. ಆ ಥರದ ವಿಚಾರಗಳನ್ನು ನಾವಿಲ್ಲಿ ಚರ್ಚೆ ಮಾಡ್ತಾ ಹೋಗ್ತೀವಿ. ಇಲ್ಲಿಗೆ ಆ ಘಟಕ ಒಂದು ಮುಕ್ತಾಯ ಆಗುತ್ತೆ. ಹದಿನೈದು ಗಂಟೆಗಳನ್ನು ನಾವಿಲ್ಲಿ ಪಾಠವನ್ನು ಮಾಡ್ತಾ ಇದ್ದೀವಿ. ಅದಾದಮೇಲೆ ಆ ಘಟಕ ಎರಡಕ್ಕೆ ನಾವು ಎಂಟ್ರಿ ಆಗ್ತಾ ಇದ್ದೀವಿ. ಯೂನಿಟ್ ಟೂ ಅಂತ ಕೊಡ್ತಾ ಇದ್ದಾರೆ, ಡಿಟರ್ಮಿನೆಂಟ್ಸ್ ಆಫ್ ಹೆಲ್ತ್ ಅಂತೇಳಿ. ಆ ಘಟಕ ಎರಡು ಆರೋಗ್ಯದ ನಿರ್ಧಾರಕಾಂಶಗಳು ಅಂತೇಳಿ ಎರಡನೇ ಘಟಕದ ಒಂದು ಟೈಟಲ್ ಇದೆ. ಇಲ್ಲಿ ನಾವು ಚಾಪ್ಟರ್ ನಂಬರ್ ಫೋರ್ಗೆ ಬರ್ತಾ ಇದ್ದೀವಿ. ಅದೇ ನಾಲ್ಕು ಸೋಷಿಯಲ್ ಡಿಟರ್ಮಿನೆಂಟ್ಸ್ ಅಂತೇಳಿ. ಅಂದರೆ ಅಲ್ಲಿ ಸಾಮಾಜಿಕ ನಿರ್ಧಾರಕಾಂಶಗಳು ಯಾವ್ದ್ಯಾವುದು, class, caste, power, gender, social cohesion ಅಂತೇಳಿ. ಓಕೆ, ಇಲ್ಲಿ ಅಧ್ಯಾಯ ನಾಲ್ಕರಲ್ಲಿ ಸಾಮಾಜಿಕ ನಿರ್ಧಾರಕಾಂಶಗಳು ವರ್ಗ, ಜಾತಿ, ಉದ್ಯೋಗ ಅಥವಾ ವೃತ್ತಿ ಅಂತ ಕೊಟ್ಟಿದ್ದಾರೆ, ಅಥವಾ ಅಧಿಕಾರ ಅಂತೇಳಿ ನಾವು ಅನ್ಕೋಬಹುದಾಗುತ್ತೆ. ಸಾಮಾಜಿಕ ಲಿಂಗ ಮತ್ತು ಸಾಮಾಜಿಕ ಐಕ್ಯತೆ ಮತ್ತು ಐಕ್ಯತೆ ಅಥವಾ ಒಗ್ಗಟ್ಟು ಅಂತೇಳಿ. ಓಕೆ, ಅಂದರೆ ಒಬ್ಬ ವ್ಯಕ್ತಿಯ ಆರೋಗ್ಯದಲ್ಲಿ ನಿರ್ಧಾರಕಾಂಶ, ಆರೋಗ್ಯವನ್ನು ನಿರ್ಧಾರ ಮಾಡೋದಕ್ಕೆ ವರ್ಗ ಯಾವ ಥರ ಪ್ರಭಾವ ಬೀರ್ತಾ ಇದೆ, ಆ ಥರದ ವಿಚಾರಗಳನ್ನು ನಾವಿಲ್ಲಿ ಚರ್ಚೆ ಮಾಡ್ತಾ ಹೋಗ್ತೀವಿ. ಅದೇ ಥರ ಜಾತಿ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅದನ್ನು ನಾವು ನಿರ್ಧಾರ ಮಾಡ್ತೀವಿ, ಅದನ್ನು ನಾವು ಇಲ್ಲಿ ಅಧ್ಯಯನ ಮಾಡ್ತಾ ಇದ್ದೀವಿ. ಅದೇ ಥರ ಉದ್ಯೋಗ ಅಥವಾ ಅಧಿಕಾರ ವೃತ್ತಿ ಅಂತ ಅನ್ಕೊಳ್ಳೋಣ, ಅದು ಯಾವ ಥರದ ಆರೋಗ್ಯವನ್ನು ನಿರ್ಧಾರ ಮಾಡುತ್ತೆ, ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸಾಮಾಜಿಕ ಲಿಂಗ ಮತ್ತು ಸಾಮಾಜಿಕ ಐಕ್ಯತೆ ಮತ್ತು ಅಥವಾ ಒಗ್ಗಟ್ಟು ಅಂತೇಳಿ ಇಷ್ಟು ವಿಚಾರಗಳನ್ನು ನಾವು ಅಧ್ಯಾಯ ನಾಲ್ಕರಲ್ಲಿ ಚರ್ಚೆ ಮಾಡ್ತಾ ಇದ್ದೀವಿ. ಇಲ್ಲಿಗೆ ಅಧ್ಯಾಯ ನಾಲ್ಕು ಮುಗಿಯುತ್ತೆ. ಅಧ್ಯಾಯ ಐದಕ್ಕೆ ಇಲ್ಲಿ ನೋಡ್ತಾ ಹೋಗೋದಾದ್ರೆ chapter number five, cultural determinants, beliefs, nutrition, environment ಅಂತೇಳಿ ಈ ಥರ ಈ ವಿಚಾರಗಳನ್ನ ಅಧ್ಯಯನ ಮಾಡ್ತೀವಿ. ಅಧ್ಯಾಯ ಐದು ಸಾಂಸ್ಕೃತಿಕ ನಿರ್ಧಾರಕಾಂಶಗಳು ಅಂತೇಳಿ, ನಂಬಿಕೆಗಳು, ಪೌಷ್ಟಿಕತೆ ಮತ್ತು ಪರಿಸರ ಅಂತೇಳಿ ಇವಿಷ್ಟು ವಿಚಾರಗಳನ್ನು ನಾವಿಲ್ಲಿ ಅಧ್ಯಾಯ ನಾಲ್ಕರಲ್ಲಿ ಅಧ್ಯಾಯ ಅಧ್ಯಯನ ಮಾಡ್ತಾ ಇದ್ದೀವಿ ಅಂತೇಳಿ. ಓಕೆ, ಇದಾದ್ಮೇಲೆ ಅಧ್ಯಾಯ ಆರಕ್ಕೆ ಬರ್ತೀವಿ, ಎಕನಾಮಿಕಲ್ ಡಿಟರ್ಮಿನೆಂಟ್ಸ್ ಅಂತೇಳಿ, ಎಕನಾಮಿಕ್ ಡಿಟರ್ಮಿನೆಂಟ್ಸ್ ಅಂತೇಳಿ ಆರ್ಥಿಕ ನಿರ್ಧಾರಕ ನಿರ್ಧಾರಕಾಂಶಗಳು. ಇಲ್ಲಿ poverty, homelessness, living condition, neighbourhood ಅಂತೇಳಿ ಇಷ್ಟು ವಿಚಾರಗಳನ್ನು ನಾವಿಲ್ಲಿ ಚರ್ಚೆ ಮಾಡ್ತಾ ಹೋಗ್ತೀವಿ. ಕನ್ನಡದಲ್ಲಿ ನೋಡೋದಾದರೆ ಅದೇ ಆರರಲ್ಲಿ ಆರ್ಥಿಕ ನಿರ್ಧಾರಕಾಂಶಗಳು, ಇದರಲ್ಲಿ ಬಡತನ, ವಸತಿಹೀನತೆ, ಜೀವನ ಮಟ್ಟ ಮತ್ತು ನೆರೆಹೊರೆ ಅಂತೇಳಿ ಇವಿಷ್ಟು ವಿಚಾರಗಳನ್ನು ನಾವಿಲ್ಲಿ ಚರ್ಚೆ ಮಾಡ್ತಾ ಇರ್ತೀವಿ. ತುಂಬ ಇಂಟ್ರೆಸ್ಟಿಂಗ್ ಘಟಕ ಅಂತ ಅನ್ಕೊಳ್ಳೋಣ. ಈ ಯೂನಿಟ್ನ ನಾವು ಸಂಪೂರ್ಣವಾಗಿ ತುಂಬ ಇಂಟ್ರೆಸ್ಟಿಂಗ್ ಆಗಿ ಅಧ್ಯಯನ ಮಾಡ್ತಾ ಹೋಗ್ತೀವಿ. ನಾವು ಸಾಮಾಜಿಕವಾಗಿ ಯಾವ ಥರ ಆರೋಗ್ಯವನ್ನು ನಿರ್ಧಾರ ಮಾಡೋಕ್ಕೆ ಯಾವ ಅಂಶಗಳು ಪ್ರಭಾವ ಬೀರ್ತವೆ, ಅದೇ ಥರ ಆರ್ಥಿಕ ಅಂಶಗಳು, ಅದೇ ಥರ ಸಾಂಸ್ಕೃತಿಕ ಅಂಶಗಳು, ಇವು ಮೂರು ವಿಚಾರಗಳು ಯಾವ ಥರ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತವೆ, ಆರೋಗ್ಯದ ನಿರ್ಧಾರ ಮಾಡೋದ್ರಲ್ಲಿ ಈ ಅಂಶಗಳು ಹೇಗೆ ಪ್ರಭಾವ ಬೀರ್ತವೆ ಅನ್ನೋದನ್ನು ನಾವು ಅಲ್ಲಿ ಚರ್ಚೆ ಮಾಡ್ತಾ ಹೋಗಿ ತುಂಬ ಇಂಟ್ರೆಸ್ಟಿಂಗ್ ಕಾನ್ಸೆಪ್ಟ್ ಅಂತ ಅನ್ಕೊಳ್ಳೋಣ. ಓಕೆ, ಅದಾದಮೇಲೆ ಅಧ್ಯಾಯ ಮೂರಕ್ಕೆ ಬರ್ತಾ ಇದ್ದೀವಿ, ಅದ ಘಟಕ ಮೂರಕ್ಕೆ ಬರ್ತಾ ಇದ್ದೀವಿ, ಮಾಡೆಲ್ಸ್ ಆಫ್ ಹೆಲ್ತ್ ಅಂತೇಳಿ, unit three models of health, ಘಟಕ ಮೂರು ಆರೋಗ್ಯದ ಮಾದರಿಗಳು ಅಂತೇಳಿ ಈ ಘಟಕದ ಹೆಸರಿದೆ. ಓಕೆ, ಇದರಲ್ಲಿ ಚಾಪ್ಟರ್ ನಂಬರ್ ಸೆವೆನ್ಗೆ ಬರ್ತಾ ಇದ್ವಿ, system systems of medicine, biomedicine and AYUSH, dominance of biomedical model ಅಂತೇಳಿ. ಇಲ್ಲಿ ಅಧ್ಯಾಯ ಏಳರಲ್ಲಿ ವೈದ್ಯಕೀಯ ವ್ಯವಸ್ಥೆ, ಜೈವಿಕ ಅಥವಾ ಪಾಶ್ಚಾತ್ಯ ಅಂತೇಳಿ ಕೊಡ್ತಾರೆ, ಔಷಧೀಯ ವ್ಯವಸ್ಥೆ ಮತ್ತು ಆಯುಷ್ ಅಂತೇಳಿ, ಆ ಜೈವಿಕ ಔಷಧಿ ಮಾದರಿಯ ಪ್ರಾಬಲ್ಯ ಅಂತೇಳಿ ಕೊಡ್ತಿದ್ದಾರೆ. ಇದನ್ನು ನಾವು ಆ ಚಾಪ್ಟರ್ ಮಾಡ್ಬೇಕಾದ್ರೆ ಫುಲ್ ಡೀಟೇಲ್ ಆಗಿ ಚರ್ಚೆ ಮಾಡ್ತಾ ಹೋಗ್ಬೋದಾಗುತ್ತೆ. ಅದಾದಮೇಲೆ ಅಧ್ಯಾಯ ಎಂಟಕ್ಕೆ ಬರ್ತಾ ಹೋದ್ರೆ chapter number eight, sick role and experiencing illness ಅಂತೇಳಿ. ಓಕೆ, ಅಧ್ಯಾಯ ಎಂಟು ರೋಗಿ ಪಾತ್ರ ಮತ್ತು ಅನಾರೋಗ್ಯದ ಅನುಭವಿಸುವಿಕೆ ಅಂತೇಳಿ ಈ ಚಾಪ್ಟರ್ ಇದೆ. ಅಂದರೆ ಆ ರೋಗಿ ಯಾವ ಥರ ಪಾತ್ರವನ್ನು ನಿರ್ವಹಿಸ್ತಾನೆ, ಅಂದರೆ ರೋಗಿ ಆದಾಗ ಅವನು ಯಾವ ಥರ ಆಕ್ಟಿವಿಟೀಸ್ ಇರುತ್ತೆ, ಅವನ ಅನಾರೋಗ್ಯವನ್ನು ಯಾವ ಥರ ಅನುಭವಿಸ್ತಾನೆ ಅಂತೇಳಿ. ಅಂದರೆ ನಾವು ಯಾವುದೇ ಕೆಲಸ ಮಾಡ್ಬೇಕಾದ್ರೆ ಆರೋಗ್ಯನ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾವು ಆರೋಗ್ಯಯುತರಾಗಿದ್ದಾಗ ಯಾವ ಥರ ಒಂದು ಕೆಲಸವನ್ನು ಪರ್ಫೆಕ್ಟಾಗಿ ಮಾಡ್ತೀವಿ, ಆ ಥರ ನಮ್ಮ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಆದರೂ ಕೂಡ ನಾವು ಮಾಡೋ ಕೆಲಸದಲ್ಲಿ ಸಾಕಷ್ಟು ವ್ಯತ್ಯಾಸಗಳಾಗ್ತಾ ಇರ್ತವೆ, ನಾವು ಆಕ್ಟಿವ್ ಆಗಿ ಇರೋಕ್ಕಾಗಲ್ಲ. ಈ ಥರದ ವಿಚಾರಗಳನ್ನು ನಾವಲ್ಲಿ ಚರ್ಚೆ ಮಾಡ್ತಾ ಹೋಗುತ್ತೆ. ಆ ಚಾಪ್ಟರ್ ಬಂದಾಗ ತುಂಬ ಡೀಟೇಲಾಗಿ ನೋಡ್ತಾ ಹೋಗ್ಬೋದಾಗುತ್ತೆ. ಅದಾದಮೇಲೆ ಅದೇ ಒಂಬತ್ತಕ್ಕೆ ಬರ್ತೀವಿ, ಹಾಸ್ಪಿಟಲ್ ಅಂಡ್ ಸೋಷಿಯಲ್ ಆರ್ಗನೈಸೇಷನ್ಸ್ ಅಂತೇಳಿ, ಹಾಸ್ಪಿಟಲ್ಸ್ ಆಸ್ ಸೋಷಿಯಲ್ ಆರ್ಗನೈಸೇಷನ್ ಅಂತೇಳಿ, ಸಾಮಾಜಿಕ ಸಂಸ್ಥೆಗಳಾಗಿ ಆಸ್ಪತ್ರೆಗಳು ಯಾವ ಥರ ಕಾರ್ಯನಿರ್ವಹಿಸ್ತೇವೆ ಅನ್ನೋದನ್ನ ನಾವಿಲ್ಲಿ ನೋಡ್ತಾ ಹೋಗೋದಾಗುತ್ತೆ. ಅಧ್ಯಾಯ ಒಂಬತ್ತು ಇದು ಕೂಡ ಇಂಟ್ರೆಸ್ಟಿಂಗ್ ಚಾಪ್ಟರ್ ಅಂತೇಳಿ ಅನ್ಕೊಳ್ಳೋಣ. ಅದಾದಮೇಲೆ ನೆಕ್ಸ್ಟು ಯೂನಿಟ್ ನಂಬರ್ ಫೋರ್ಗೆ ಬರ್ತಾ ಇದ್ದೀವಿ, ಘಟಕ ನಾಲ್ಕು ಹೆಲ್ತ್ ಕೇರ್ ರಿಫಾರ್ಮ್ ಅಂತೇಳಿ, Unit four health care reforms, ಘಟಕ ನಾಲ್ಕು ಆರೋಗ್ಯ ಕಾಳಜಿಯಲ್ಲಿ ಸುಧಾರಣೆ ಅಂತೇಳಿ. ಅಂದರೆ ಆರೋಗ್ಯದಲ್ಲಿ ಯಾವ ಆರೋಗ್ಯ ಕಾಳಜಿಯಲ್ಲಿ ಯಾವ ಥರದ ಸುಧಾರಣೆ ಆಗಿದೆ ಅವೆಲ್ಲವನ್ನು ಕೂಡ ನಾವಿಲ್ಲಿ ನೋಡ್ತಾ ಹೋಗೋದಾಗುತ್ತೆ. ಅದರಲ್ಲಿ ಅಧ್ಯಾಯ ಹತ್ತು ಅಂತೇಳಿ ಕೊಡ್ತಾ ಇದ್ದಾರೆ, ಆರೋಗ್ಯದ ವೈದ್ಯಕೀಕರಣ ಮತ್ತು ಔಷಧೀಕರಣ ಅಂತೇಳಿ. ನಾವು ಆರೋಗ್ಯದ ಬಗ್ಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಾ ಇದೀವಿ ಅನ್ನೋದನ್ನ ನಾವಲ್ಲಿ ಹೆಚ್ಚು ತುಂಬ ಡೀಟೇಲ್ ಆಗಿ ಅರ್ಥ ಮಾಡ್ಕೋದಾಗುತ್ತೆ. ಯಾವ ಥರದ ಬದಲಾವಣೆಗಳಾಗಿದ್ದಾವೆ, ಸುಧಾರಣೆಗಳು ಯಾವುದಾಗಿದ್ದಾವೆ, ಅದೆಲ್ಲದನ್ನು ಕೂಡ ನಾವು ನೋಡ್ತಾ ಹೋಗೋದಾಗುತ್ತೆ. ನಾವು ಇವತ್ತು ನೋಡ್ತಾ ಹೋಗೋದಾಗುತ್ತೆ, ಇಷ್ಟು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಒಂದು ಹಾಸ್ಪಿಟಲ್ ಇರಲೇಬೇಕಂತ ಒಂದು ರೂಲ್ಸ್ ಇದೆ. ಅಥವಾ ನಾವು national health mission N H M ಅಂತ ಒಂದು ಏನೋ ಒಂದು ಯೋಜನೆ ಇದೆ, ಸರ್ಕಾರದ ಯೋಜನೆ. ಅದರ ಅಂಡರಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಇಪ್ಪತ್ನಾಲ್ಕು ಗಂಟೆಗಳು ಕೂಡ ನಮ್ಮ ವೈದ್ಯಕೀಯ ಸೇವೆ ಇವತ್ತು ಸಿಗ್ತಾ ಇದೆ. ಆ ಥರದ ಸುಧಾರಣೆಗಳು ಯಾವ ಥರದವಾಗಿದ್ದಾವೆ ಅದೆಲ್ಲದನ್ನು ಕೂಡ ನಾವಿಲ್ಲಿ ನೋಡ್ತಾ ಹೋಗೋದಾಗುತ್ತೆ. ಅದಾದಮೇಲೆ chapter chapter number eleven and twelve ಅಂತೇಳಿ ಕೊಡ್ತಾರೆ, ಲರ್ನಿಂಗ್ ಫ್ರಮ್ the field ಅಂತೇಳಿ, report on health service or functioning of health, health organisation or selected health programmes at state level ಅಂತೇಳಿ ಕೊಟ್ಟಿದ್ದಾರೆ. ಓಕೆ, ಅಧ್ಯಾಯ ಹನ್ನೊಂದು ಮತ್ತು ಹನ್ನೆರಡು ಕ್ಷೇತ್ರ ಅಧ್ಯಯನ, ಆರೋಗ್ಯ ಸೇವೆಗಳು, ಆರೋಗ್ಯ ಸಂಸ್ಥೆಗಳ ಕಾರ್ಯನಿರ್ವಹಣೆ, ರಾಜ್ಯ ಮಟ್ಟದಲ್ಲಿ ಆಯ್ದ ಆರೋಗ್ಯ ಕಾರ್ಯಕ್ರಮಗಳ ಕ್ಷೇತ್ರ ಅಧ್ಯಯನ ಮತ್ತು ವರದಿ ಸಲ್ಲಿಕೆ ಅಂತೇಳಿ. ಇದು ಕೂಡ ತುಂಬ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಆಗುತ್ತೆ. ನಾವು ಥಿಯರಿಟಿಕಲ್ ಎಷ್ಟೇ ಹೇಳಿದ್ರು ಕೂಡ ಪ್ರಾಕ್ಟಿಕಲ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾವು ಆರೋಗ್ಯದ ಸಮಾಜಶಾಸ್ತ್ರ ಅಥವಾ ವೈದ್ಯಕೀಯ ಸಮಾಜಶಾಸ್ತ್ರ ಇದನ್ನು ಅಧ್ಯಯನ ಮಾಡಿದ್ಮೇಲೆ ನಾವು ಆರೋಗ್ಯ ಸೇವೆಗಳು ಯಾವ್ಯಾವ ಇದಾವೆ ಅಂತೇಳಿ ನೇರವಾಗಿ ಹಾಸ್ಪಿಟಲ್ಗೆ ಭೇಟಿ ನೀಡಿ ಅದ್ರ ಬಗ್ಗೆ ಫೀಲ್ಡ್ ವರ್ಕ್ ಮಾಡ್ಬೋದು. ಅಥವಾ ಆರೋಗ್ಯ ಸಂಸ್ಥೆಗಳು ಯಾವ ಥರ ಕಾರ್ಯನಿರ್ವಹಣೆಯನ್ನು ಮಾಡ್ತಾ ಇದ್ದಾವೆ ಅದರ ತ ಅದನ್ನು ನಾವು ಒಂದು ಫೀಲ್ಡ್ ವರ್ಕ್ ಮಾಡಿ ಒಂದು ರಿಪೋರ್ಟನ್ನು ಸಲ್ಲಿಸಬೇಕಾಗುತ್ತೆ. ರಾಜ್ಯ ಮಟ್ಟದಲ್ಲಿ ಆಯ್ದ ಆರೋಗ್ಯ ಕಾರ್ಯಕ್ರಮಗಳು ನಾವು ಒಂದೇ ಒಂದು ಎಕ್ಸಾಂಪಲ್ ಕೊಟ್ಟಲ್ಲಿ ಎನ್ ಎಚ್ ಎಮ್ ಅಂತೇಳಿ, ನ್ಯಾಷನಲ್ ಹೆಲ್ತ್ ಮಿಷನ್ ಅಂತೇಳಿ ಬೇರೆ ಬೇರೆ ಥರ ಸಾಕಷ್ಟು ಪ್ರೋಗ್ರಾಮ್ ಇದೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ. ಆ ಕಾರ್ಯಕ್ರಮಗಳ ಬಗ್ಗೆ ವಿದ್ಯಾರ್ಥಿಗಳು ಅದನ್ನು ಎಲ್ಲರೂ ಕೂಡ ತಿಳ್ಕೊಬೇಕಾಗುತ್ತೆ. ಆ ಕಾರ್ಯಕ್ರಮಗಳನ್ನ ತಿಳ್ಕೊಂಡು ಅದ್ರ ಬಗ್ಗೆ ವರದಿಯನ್ನು ಸಲ್ಲಿಸಬೇಕಾಗುತ್ತೆ. ಇದಿಷ್ಟು ಕೂಡ ನಾವು ಈ ಚಾಪ್ ಅಂದರೆ ಈ ಸೆಮಿಸ್ಟರಲ್ಲಿ ಡಿ ಎಸ್ ಸಿ ತರ್ಟೀನಲ್ಲಿ ಓದುವಂತಹ ಒಂದು ಸಿಲೆಬಸ್ ಆಗಿದೆ ಆರೋಗ್ಯ ಸಮಾಜಶಾಸ್ತ್ರ ಅಂತೇಳಿ. ಓಕೆ, ಗ ನಾಲ್ಕು ಘಟಕಗಳಿದ್ದಾವೆ, ಹನ್ನೆರಡು ಚಾಪ್ಟರ್ಗಳಿದ್ದಾವೆ, ಹದಿನೈದು ಗಂಟೆ ಪ್ರತಿಯೊಂದು ಘಟಕಕ್ಕೆ ಹದಿನೈದು ಗಂಟೆ, ಒಟ್ಟು ಅರವತ್ತು ಗಂಟೆಗಳ ಪಾಠ ನಡೆಯುತ್ತೆ. ಓಕೆ, ಇಲ್ಲಿ ಲಾಸ್ಟಿಗೆ ಆಕಾರ ಗ್ರಂಥಗಳು ಕೂಡ ಕೊಟ್ಟಿದ್ದಾರೆ. ನಾವು ಇಷ್ಟು ಸಿಲೆಬಸ್ನ ಓದಬೇಕಾದ್ರೆ ಯಾವ್ಯಾವ ಬುಕ್ಸನ್ನು ರೆಫರ್ಸ್ ಮಾಡ ರೆಫರ್ ಮಾಡಬೇಕಾಗತ್ತೆ ಅಂತೇಳಿ ಅದರಲ್ಲಿ ಮೊದಲನೇ ಪುಸ್ತಕವನ್ನು ಕೊಟ್ಟಿದ್ದಾರೆ ಪ್ರೊಫೆಸರ್ ಕೆ ಭೈರಪ್ಪನವ್ರದ್ದು ವೈದ್ಯಕೀಯ ಸಮಾಜಶಾಸ್ತ್ರ, ಸಪ್ನ ಬುಕ್ ಹೌಸ್ ಬೆಂಗಳೂರು ಅಂತೇಳಿ. ಅದೇ ಪ್ರೊಫೆಸರ್ ಒಡೆಯರ್ ಡಿ ಹೆಗ್ಡೆ ಅಂತೇಳಿ ವೈದ್ಯಕೀಯ ಸಮಾಜಶಾಸ್ತ್ರ, ಚೇತನ್ ಬುಕ್ ಹೌಸ್ ಮೈಸೂರು ಅಂತೇಳಿ. ಅದೇ ಥರ ಡಾಕ್ಟರ್ ಮಂಜುಳಾ ಟಿ ವೈದ್ಯಕೀಯ ಸಮಾಜಶಾಸ್ತ್ರ, ಸುವಿ ಪಬ್ಲಿಕೇಶನ್ ಶಿಕಾರಿಪುರ. ಇವರ ಪುಸ್ತಕನೂ ಕೂಡ ಒಂದು ಒಳ್ಳೆಯ ಪುಸ್ತಕವಾಗಿದೆ. ನಾವು ಈ ಪುಸ್ತಕಗಳನ್ನ ಓದ್ಕೊಂಡು ಒಂದು ರೆಫರ್ ಮಾಡ್ಕೋಬೋದಾಗುತ್ತೆ. ಒಂದು ಒಳ್ಳೆ ವಿಷಯ ಅಂತ ಅನ್ಕೊಳ್ಳೋಣ. ಸಮಾಜಶಾಸ್ತ್ರದಲ್ಲಿ ವೈದ್ಯಕೀಯ ಸಮಾಜಶಾಸ್ತ್ರ ಒಂದು ಒಳ್ಳೆ ಪೇಪರ್ ಅಂತ ಅನ್ಕೊಳ್ಳೋಣ. ನಾವು ಒಂದು ಒಳ್ಳೆ ಸ್ಕೋರ್ ಮಾಡೋಕ್ಕೆ ಅವಕಾಶ ಇರುವಂಥ ಒಂದು ಪೇಪರ್ ಆಗಿದೆ. ಆರೋಗ್ಯದ ಬಗ್ಗೆ ತಿಳ್ಕೊಬೋದಾಗುತ್ತೆ. ತುಂಬ ಚೆನ್ನಾಗಿ ಓದೋಣ. ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ನಾವು ಒಂದೊಂದು ಚಾಪ್ಟರ್ ಬಗ್ಗೆನೂ ಕೂಡ ಡಿಸ್ಕಸ್ ಮಾಡ್ತಾ ಹೋಗೋಣ. ಅದೇ ಥರ ಡಿ ಎಸ್ ಸಿ ತರ್ಟೀನ್ ಈ ಪೇಪರ್ ಆಗಿದೆ. ಡಿ ಎಸ್ ಸಿ ಟ್ವೆಲ್ ಬಗ್ಗೆ ನಿನ್ನೆ ನಾವು ಚರ್ಚೆ ಮಾಡಿದ್ದೀವಿ. ಅದರ ವಿಡಿಯೋ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದರ ಲಿಂಕ್ ಇರುತ್ತೆ, ಅದನ್ನು ಕೂಡ ನೋಡ್ಕೋಬೋದಾಗುತ್ತೆ. ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಕೂಡ thank you.